ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ಪೆಸರಟ್ಟು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ರೀ. ಅಂದ್ರೆ ಹೆಸರುಬೇಳೆ ದೋಸೆ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಬರ್ರಿ, ಈಗ ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು ಫಸ್ಟ್ ಇಲ್ಲಿ ಹೆಸರುಬೇಳೆ ತೊಗೊಂಡು ನೆನೆಗೆ ಇಟ್ಕೊಂಡಿನಿ ರೀ. 6 ಗಂಟೆ ಇಲ್ಲ 8 ಗಂಟೆ ಮಿನಿಮಮ್ ನೆನಿಬೇಕು. ನಾನು ಹೆಸರುಬೇಳೆ ತೊಗೊಂಡೀನಿ ರೀ. ಇದು ಸೊಪ್ಪಿದ್ದಿದ್ದು ಹೆಸರು ಇರ್ತಾವಲ್ಲ ರೀ, ಹೆಸರು ತೊಗೊಂಡಿನಿ. ಹೆಸರು ಬ್ಯಾಳೆ ಅಂದ್ರೆ ಒಡ್ದಿದ್ದಕ್ಕೆ ಅಂತಾರೆ ರೀ. ಹೆಸರು ತೊಗೊಂಡಿನಿ ನಾನಿಲ್ಲಿ ಗ್ರೀನ್ ಕಲರ್ದು. ಇದ್ರಲಿಂದ ಈಗ ನಾವು ಯಾವುದೇ ಅಳತಿ ಕಪ್ಪಾಗಲಿ ಗ್ಲಾಸ್ ಆಗಲಿ ತೊಗೋತೀವಿ ನೋಡಿರಿ, 2 ಗ್ಲಾಸ್ ಹೆಸರು ಹಾಕೋರ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ಹಾಕಿ ನೆನೆಕೊಂಡು ಬರ್ಬೇಕು ರೀ. ಮತ್ತು ಇದ್ರೊಳಗೆ ನಾನು ಏನು ಮಿಕ್ಸ್ ಮಾಡಿಲ್ಲ ನೋಡಿರಿ. ನೈಟೇ ಮಾಡೋ ಮಂದಿದ ವೀಡಿಯೋ ನೆನೆಕ ಪರಿ ಆದ್ರೆ ಸ್ವಲ್ಪ ಇರ್ತದಲ್ಲ, ಮುಂಜಾನೆ ಹೇಳಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಈಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಚಂದ ನೆಂದವ್ರಿ ಹೆಸರೆಲ್ಲ, ನೀವು ನೋಡ್ತಿರ್ಬೋದು. ಈಗ ಇದಕ್ಕೆ ನಾನು ನೀರು ಸೋಸ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಬರ್ಬೇಕು ರೀ. ಮಿಕ್ಸಿ ಮಾಡ್ಕೊಂಡು ಬರೀ ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ನೋಡಿರಿ. ನಾನು ಫಸ್ಟ್ ಇಲ್ಲಿ ಮಿಕ್ಸಿ ಡಬ್ಬಿನ ತೊಗೊಂಡಿನಿ. ಅಕ್ಕಿ ಜಾಸ್ತಿ ಏನು ಹಾಕ್ಬಾರ್ದ್ರಿ. ಈಗ ನಾವು ನಾರ್ಮಲಾಗಿ ದೋಸೆ ಹಾಕ್ತೀವಲ್ರಿ, ಅದಕ್ಕೆ ಸ್ವಲ್ಪ ಅಕ್ಕಿನ ನಾವು ಜಾಸ್ತಿನೇ ಹಾಕ್ತೀವಿ, ಇದಕ್ಕೇನು ಹಾಕಬಾರ್ದು. ಹಾಗೆ ನೋಡಿರಿ, ಒಂದೆರಡು ಪೀಸು ಅಲ್ಲ ತೊಗೊಂಡಿನಿ. ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿನಿ. ಹಾಗೆ ಒಂದು ಚಮಚದಷ್ಟು ಜೀರಿಗೆ ತೊಗೊಂಡೀನಿ ರೀ ನಾನಿಲ್ಲಿ. ನೋಡಿರಿ, ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ಚಂದ ಬರ್ತದೆ, ದೋಸೆನೂ ಟೇಸ್ಟ್ ಆಗ್ತಾವೆ ರೀ. ಈಗ ಇದಕ್ಕೆ ಚಂದ ನಾವು ದೋಸೆ ಹಿಟ್ಟು ಯಾವ ಥರ ರುಬ್ಕೊಂಡು ಬರ್ತೀವಲ್ಲ ನೋಡಿರಿ, ನುಣ್ಣಗೆ ಪೇಸ್ಟ್ ಥರ, ಆ ಥರ ರುಬ್ಕೊಂಡು ಬರಬೇಕು. ಉಪ್ಪು ಬೇಕಾಯ್ತು ಅಂದ್ರೆ ಈಗ ಹಾಕ್ರಿ, ಇಲ್ಲ ಅಂದ್ರೆ ನೀವು ಹಿಟ್ಟು ರುಬ್ಕೊಂಡು ಆದ್ಮೇಲೆ ಉಪ್ಪು ಮಿಕ್ಸ್ ಮಾಡ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ಇರ್ತದಲ್ಲ ರೀ, ಅಷ್ಟು ಮಿಕ್ಸಿ ಮಾಡ್ಕೊಂಡಿದ್ಮೇಲೆ ಉಪ್ಪು ಹಾಕಮಿ ಅಂತೇಳ್ಬಿಟ್ಟು ಇಲ್ಲಿ ಹಾಕ್ತಿಲ್ಲ. ಈಗ ನೋಡಿರಿ, ಅಷ್ಟೂ ಪೇಸ್ಟ್ ಥರ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್ ನೋಡಿರಿ, ಈ ಥರ ಪೇಸ್ಟ್ ಥರ ಮಾಡ್ಕೊಂಡು ಬಂದಿದ್ದೈತ್ರಿ. ನೀವು ಮಿಕ್ಸಿದಾಗ ಹಾಗೆ ಆಗಲ್ಲ ಹೋಗಿದೆ ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಂಡು ಬರ್ಬೋದು ರೀ. ನೋಡಿರಿ, ಎಷ್ಟು ದಾಣಿ ದಾಣಿ ಇರಬಾರ್ದು, ಈ ಥರ ಮಾಡ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಆಗ್ಯದಲ್ರಿ, ನಾನು ಮಿಕ್ಸಿ ರುಬ್ಕೊಂಡು ಬಂದೀನಿ ನೋಡಿರಿ. ಅದೇ ಮಿಕ್ಸಿ ಡಬ್ಬ್ಯಾಗ ಸ್ವಲ್ಪ ನೀರು ಹಾಕಿ ಹಾಕ್ಲತ್ತೀನಿ. ದೋಸೆ ಹಿಟ್ಟು ಯಾವ ಥರ ಇರ್ತದೆ ನೋಡಿರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ ಇದು. ಅಂದ್ರೆ ಇದ್ರದ್ದು ಪೆಸರಟ್ಟು ಚಂದ ಬರ್ತಾವೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನಿಮಗೆ ಕಲರ್ ಬೇಕು ಅಂದ್ರೆ ಅರ್ಶಿನ ಹಾಕ್ರಿ. ನಾನು ಸ್ವಲ್ಪ ಅರ್ಶಿನ ಹಾಕೋತಿದ್ದೀನಿ. ಅರ್ಶಿನ ಆಪ್ಷನಲ್ ಫ್ರೆಂಡ್ಸ್, ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಹಾಗೆ ನೋಡಿರಿ, ಚಂದ ಮಿಕ್ಸಿ ಅಷ್ಟೂ ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ ಈಗ.
ಇದು ನೋಡಿರಿ, ಸ್ವಲ್ಪ ಇನ್ನೂ ಗಟ್ಟಿ ಆಗೈತ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡು ಬರ್ತೀನಿ ರೀ ಈಗ ನಾನು. Hi protein ಕೊಡ್ತದೆ ನೋಡಿರಿ ಇದು, ದೊಡ್ಡೋರಿಗಾಗಲಿ ಮಕ್ಳಿಗಾಗಲಿ ಯಾರಿಗಾದ್ರೂ. ಹೆಸರುಬೇಳೆ ಪೆಸರಟ್ಟು ಭಾಳ ಚಂದ ರೀ, ಮೈಗೆ ದೇಹಕ್ಕೆ ಒಳ್ಳೆಯದು. ಫ್ರೆಂಡ್ಸ್ ನೋಡಿರಿ, ಉಪ್ಪು ಅರ್ಶಿಣ ಎಲ್ಲ ಹಾಕಿ ಚಂದ ನೋಡಿರಿ ಈ ಥರ ಆಗ್ಬೇಕು ರೀ. ಸ್ವಲ್ಪ ತಿಕ್ಕಾಗಬೇಕು, ಫುಲ್ಲ ಲೂಸ್ ಏನು ಇರಬಾರ್ದು ರೀ. ಈಗ ನೋಡಿರಿ, ನಾನು ಗ್ಯಾಸ್ ಮೇಲೆ ತವಾ ಇಕ್ಕಿದ್ದೀನಿ. ತವಾ ಸ್ವಲ್ಪ ಮೀಡಿಯಮ್ ಹೀಟ್ ಆಗ್ತದೆ ನೋಡಿರಿ. ಆವಾಗ ನಾನು ಹಾಂ ಸರಿ ನೋಡಿರಿ, ದೋಸೆ ಹಾಕಿದ್ಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಬೇಕು ರೀ. ನೀವು ನೋಡ್ತಿರ್ಬೋದು, ಆಲ್ರೆಡಿ ಕಲರ್ ಚೇಂಜ್ ಆಗ್ಯದ, ಸ್ವಲ್ಪ ರೆಡ್ ರೆಡ್ ಕಲರ್ ಆಗಿ ಬಂದದ. ನಾವು ಅರ್ಶಿನ ಹಾಕೋ ಸರಿಂದ ಸ್ವಲ್ಪ ಕಲರ್ಫುಲ್ ಆಗಿ ಬರ್ತದೆ ನೋಡಿರಿ. ಒಂದು ವೇಳೆ ನಿಮಗೆ ಅರ್ಶಿನ ಹಾಕಬಾರ್ದು ಅಂತಿದ್ರೆ ಹಾಕ್ಲಕ್ಕೆ ಹೋಗಬೇಡ್ರಿ. ಇದಕ್ಕೆ ಎರಡು ಸೈಡ್ ಸುಡ್ಬೇಕಂತ ಏನೂ ಇಲ್ಲ ರೀ. ಸ್ವಲ್ಪ ನಾವು ತೆಳ್ಳಗೆ ದೋಸೆ ಹಾಯ್ಕೊಂಡೇವು ಅಂದ್ರೆ ಒಂದು ಸೈಡ್ ಸುಟ್ಟರು ಸಾಕು. ಭಾಳ ಅಂದ್ರೆ ಭಾಳ ಜಲ್ದಿ ಆಗ್ತದೆ ರೀ, ಇನ್ಸ್ಟೆಂಟಾಗಿ ಮಾಡ್ಬೋದು. ನಾವು ರಾತ್ರಿ ನೆನೆಗ್ದಂದ್ರೆ ಮುಂಜಾನೆ ಹಾಕ್ಲಕ್ಕೆ ಏನು ಲೇಟೇ ಆಗಲ್ಲ ನೋಡಿರಿ. ಹಾಗೆ ಇದು ಯಾವಾಗಿಂದ ಅವಾಗೆ ರುಬ್ಕೊಂಡು ಹಾಕ್ಬೇಕು ರೀ. ಇದಕ್ಕೆ ನೆನೆ ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಈಗ ನೋಡಿರಿ, ಇದು ನಾನು ತಕ್ಕೊಂಡು ಬರ್ತೀನಿ. ಸ್ವಲ್ಪ ಈ ಥರ ಸುತ್ತ ಬಿಡಿಸ್ಕೋಬೇಕ್ರಿ. ಇದ್ರ ಜೊತೆ ನಾನು ಸದ್ಯಕ್ಕೆ ಏನೂ ಚಟ್ನಿ ಮಾಡಿಲ್ಲ ಫ್ರೆಂಡ್ಸ್. ನೀವು ಬೇಕಾದ್ರೆ ಅಲ್ಲದ ಚಟ್ನಿ ಅಥವಾ ಶೇಂಗಾ ಚಟ್ನಿ, ಕಾಯಿ ಚಟ್ನಿ ಅದು ಮಾಡ್ಕೋಬೋದು ರೀ. ಈಗ ನಾನು ಸ್ವಲ್ಪ ಹಂಚಿನ ಮೇಲೆ ನೀರು ಹಾಕಿ ಈ ಥರ ಸೂಟ್ಲತ್ತೀನಿ, ಯಾಕಂದ್ರೆ ತವಾ ಫುಲ್ ಗರಮ್ ಇರಬಾರ್ದು ರೀ. ಹಾಗಾಗಿ ನೋಡಿರಿ, ನೀವು ಆ ಥರ ಅಲ್ದೇ ಈ ಥರನೂ ಹಾಕೋಬೋದು ದೋಸೆನ. ನೋಡಿರಿ, ಈ ಥರ ದೋಸೆ ಹಾಕಿದ್ಮೇಲೆ ನಾನು ಬರೀ ಈ ಥರ ಪಾನಿಪುರಿಗೆ ಯಾವ ಥರ ಉಳ್ಳಾಗಡ್ಡಿ ಕಟ್ ಮಾಡ್ಕೋತೇವೆ ನೋಡಿರಿ, ಈ ಥರ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ನಿಮಗೆ ಹಾಗೆ ಪ್ಲೇನ್ ದೋಸೆ ಇಷ್ಟ ಇಲ್ಲ ಅಂದ್ರೆ ಈ ಥರ ನೀವು ಆನಿಯನ್ ಹಾಕ್ಕೊಂಡು ತಿನ್ಬೋದು ರೀ. ಚಟ್ನಿ ಇಲ್ದ್ರೂ ನಡೀತದ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೊಂಡು ಬರ್ತೇವೆ ನೋಡಿರಿ. ಹಾಗಾಗಿ ಈಗ ನಾನು ಆನಿಯನ್ ಎಲ್ಲ ಹಾಕಿದ್ಮೇಲೆ ಎಣ್ಣೆ ಹಾಕ್ತಿದ್ದೀನಿ. ಇದು ಮೀಡಿಯಮ್ ಫ್ಲೇಮ್ದಾಗೆ ಬೇಯಿಸ್ಕೋಬೇಕ್ರಿ ದೋಸೆನ.
ಫ್ರೆಂಡ್ಸ್ ನೋಡಿರಿ, ಈಗ ದೋಸೆ ಆಗ್ಯದ್ರಿ. ಈಗ ನಾನು ನೀವು ನೋಡ್ತಿರ್ಬೋದು, ಮೊದಲು ಹಾಕಿದ ದೋಸೆಕ್ಕಿಂತ ಇದು ಮಸ್ತ್ ಬಂದದ ಕಲರು. ಮೀಡಿಯಮ್ ಫ್ಲೇಮ್ದಾಗ ಬೇಯಿಸ್ಕೊಂಡೆ ಅಂದ್ರೆ ಚಂದ ಬೇಯ್ತದ್ರಿ. ಇದನ್ನು ಒಂದು ಪ್ಲೇಟ್ನಾಗ ತಕ್ಕೋತಿದ್ದೀನಿ ನಾನು. ಇದ್ರ ಜೊತೆ ಚಟ್ನಿ ಅದು ಮಾಡಿಲ್ಲ ಅಂದ್ರೆ ನೀವು ಈ ಥರ ಆನಿಯನ್ ಹಾಕ್ಕೊಂಡು ತಿನ್ಬೋದು ರೀ. ನೋಡಿರಿ, ಪೆಸರಟ್ಟು ಹಾಕೋದು ಎಷ್ಟು ಈಸಿ ಅದಂದ್ರೆ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತಾವೆ ಫ್ರೆಂಡ್ಸ್. ಉಳ್ಳಾಗಡ್ಡೆ ಹಾಕ್ಕೊಂಡು ತಿಂದೀವಿ ಅಂದ್ರೆ ಇನ್ನೂ ಸಖತ್ತಾಗಿ ಟೇಸ್ಟ್ ಬರ್ತದೆ ರೀ. ಇಷ್ಟೇ ಫ್ರೆಂಡ್ಸ್ ಹೆಸರುಬೇಳೆ ದೋಸೆ ಮಾಡೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching.